ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪ ಅಂದ್ರೆ ಇವತ್ತು ಕಡಲೆಕಾಳಿಂದ ಯಾವ ರೀತಿ ವಶೀಕರಣ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೆ ಅಂತ ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತಾ ಇದ್ದೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿವಿ. Nine seven four two three triple five seven four ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಪ್ರತಿದಿನ ನೀವು ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ <clears throat> ನಿಮ್ಮೆಲ್ಲ ಸಪ್ತಚಕ್ರಗಳು ಆಕ್ಟಿವ್ ಆಗಿ ನಿಮ್ಮಲ್ಲಿ ಏನೇ ಬ್ಲಾಕೇಜಸ್ ಇದ್ದರು, ಅಕಸ್ಮಾತ್ ಯಾರಾದರೂ ನೆಗೆಟಿವ್ ಎನರ್ಜಿ ಹಾಕಿದರೆ ಅಥವಾ <clears throat> ನಿಮ್ಮಲ್ಲಿ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೆ, ಈ ಥರ ಅನೇಕ ರೀತಿಯ ದೋಷಗಳಿದ್ದರೂ ಕೂಡ ನೀವು ಇದರಿಂದ ಹೊರಗಡೆ ಬರ್ಬೋದು. ಹಂಗಾಗಿ ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ಬನ್ನಿ ಇವತ್ತು ಕ್ಲೆನ್ಸಿಂಗ್ಗೆ ಕಡಲೆಕಾಳು ತೊಗೊಂಡು ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. Thank you universe. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ಒಂದು ಸೈಡ್ ಇಟ್ಕೊಂಬಿಡೋಣ. ವಿಶೇಷವಾಗಿ ಏನಪ್ಪ ಅಂದರೆ ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಮತ್ತು ನೀವು ಒಂದು ಪೂರ್ತಿ ವೀಡಿಯೋ ನೋಡೋದ್ರಿಂದ ಯೂಟ್ಯೂಬ್ ಅನೇಕ ಜನ ಕಷ್ಟದಲ್ಲಿ ರೆಕಮೆಂಡ್ ಮಾಡುತ್ತೆ. ಹಂಗಾಗಿ ಎಷ್ಟೋ ಜನರ ಜೀವ ಉಳಿಸಿದಂಥ ಪುಣ್ಯ ಬರುತ್ತೆ. ಹಂಗಾಗಿ ವಿಡಿಯೋ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬನ್ನಿ ಇವತ್ತಿನ ವಿಶೇಷವಾದ ಒಂದು ಯಂತ್ರ ಶುರು ಮಾಡೋಣ. ನಾವು ಮಾಡುವಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರುತ್ತೆ. ನಿಮ್ಗೆ ಯಾವುದೇ ರೀತಿ ಒಂದು ರೂಪಾಯಿ ಖರ್ಚಿರೋದಿಲ್ಲ. ಹಂಗಾಗಿ ಪ್ರತಿದಿನ ಒಂದೊಂದು ವೀಡಿಯೋ ಮಾಡಿಕೊಂಡು ನಿಮ್ಮೆಲ್ಲ ಸಮಸ್ಯೆಗಳಿಂದ ಹೊರಗಡೆ ಬನ್ನಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇದಕ್ಕೆ ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, thank you universe ಅಂತೇಳಿ. ಇದರಲ್ಲಿ ವಿಶೇಷವಾಗಿ ಇವತ್ತು ಓಂ ರುದ್ರಾಯ ನಮಃ. ಕೆಲವೊಬ್ಬರು ಕೇಳ್ತಾ ಕಾಣಿಸ್ತಾ ಇಲ್ಲ ಅಂತ. ಓಂ ರುದ್ರಾಯ ನಮಃ, ಓಂ ರುದ್ರಾಯ ನಮಃ, ಓಂ ರುದ್ರಾಯ ನಮಃ, ಓಂ ರುದ್ರಾಯ ನಮಃ, ಓಂ ರುದ್ರಾಯ ನಮಃ. ಈ ಥರ ಬರ್ಕೊಂಡು ಓಂ ರುದ್ರಾಯ ನಮಃ ಅಂತ ಮೂರು ಸರಿ ಬರ್ಕೊಂಡು ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. ಇದರಲ್ಲಿ ನಿಮಗೆ ಒಂದೊಂದು ಕೋರಿಕೆಗೂ ಒಂದೊಂದು ಕೋರಿಕೆಗೂ ಒಂದೊಂದು ಕಡಲೆ ಹಾಕಿ ನನ್ನ ಹಣಕಾಸಿನ ಸಮಸ್ಯೆ ಬಗೆಹರಿಸಬೇಕು, ಮತ್ತು ಯಾರಾದರೂ ನಿಮಗೆ ವಶೀಕರಣ ಆಗಬೇಕು, ಮತ್ತು ಯಾರಾದರೂ ನಿಮ್ಮ ಮಾತು ಕೇಳಬೇಕು, ಅವ್ರಿಗೂ ಕೂಡ ಈ ಥರ ಪ್ರತಿಯೊಂದಕ್ಕೂ ಒಂದೊಂದು ಕೋರಿಕೆಗೂ ಒಂದೊಂದು ಹಾಕ್ಬಿಟ್ಟು ವಿಶೇಷವಾಗಿ ಈ ಥರ ಹಾಕಿದ್ಮೇಲೆ ಏನು ಮಾಡಿ ಅಂದರೆ ಇದರಲ್ಲಿ ಹಾಕಿದ್ಮೇಲೆ ಬರೀ ನಿಮ್ಮದು ಹಣಕಾಸಿನ ಸಮಸ್ಯೆ ಅಥವಾ ಯಾರಾದರೂ ವಶೀಕರಣ ಆಗಬೇಕು, ಮತ್ತು ನಿಮ್ಗೇನಾದರೂ ಆರೋಗ್ಯದ ಸಮಸ್ಯೆ ಇದ್ದರೆ ಅದಕ್ಕೂ ಕೂಡ ಬರಿಬೋದು. ಮತ್ತು ನಿಮಗೆ ಯಾರಾದರೂ ಏನಾದರೂ ಮಾಟ ಮಂತ್ರ ಮಾಡಿಸಿದ್ರೆ ಅದು ಕೂಡ ಬರಿಬೋದು. ನಿಮ್ಗೆ ಯಾವುದಾದ್ರು ವಸ್ತು ಸಿಗ್ಬೇಕಂತಿದ್ರೆ ಅದು ಕೂಡ ಬರಿಬೋದು. ನಿಮ್ಗೆ ಯಾರಾದರೂ ನಿಮ್ಮ ಮಾತು ಕೇಳಬೇಕು ಆ ಥರ ಯಾರಾದರೂ ಇದ್ದರೆ ಆ ಥರದ್ದು ಬರಿಬೋದು. ಈ ಥರ ವಿಶೇಷವಾಗಿ ನೋಡಿ ಈ ಥರ ಕಾಣಿಸ್ತಾ ಇದೆ. ಈ ಥರ ಬರ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದ, thank you universe ಅಂತೇಳಿ ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ಬೇಕಾಗತ್ತೆ. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶಾಯ. ಒಂದು ಸ್ವಲ್ಪ ಕುಂಕುಮ ಹಾಕಿ. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶಾಯ. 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 ಈ ಥರ ಹಾಕ್ಬಿಟ್ಟು ವಿಶೇಷವಾಗಿ ಒಂದು ಸ್ವಲ್ಪ ಅರಿಶಿನ ಹಾಕಿ. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶ. ನೋಡಿ ಪೂರ್ತಿ ಆಗಿದೆ ಇದು. ಇದನ್ನ ಇಟ್ಕೊಂಡು ಕೇಳ್ಕೊಳ್ಳಿ. ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, thank you universe ಅಂತೇಳಿ ಇದನ್ನು ಈ ಥರ ಮಾಡಿಸಿ. ವಿಶೇಷವಾಗಿ ಪ್ರತಿದಿನ ಒಂದೊಂದು ವಿಡಿಯೋ ಮಾಡ್ತಾ ಇರ್ತೀವಿ, ಪ್ರತಿದಿನ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊತ ಇಟ್ಕೊಂಡು ಕೇಳ್ಕೊಳ್ಳಿ. ಇದನ್ನು ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೀರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನ ತಗೊಂಡೋಗಿ ಎಲ್ಲಾದರೂ ನೀರಲ್ಲಿ ಬಿಟ್ಟು ಬಂದ್ಬಿಡಿ. ನಿಮ್ಮೆಲ್ಲ ಕೋರಿಕೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊಂಡು ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶ. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶ. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶ. Thank you. Jai Ganesh.